Hi friends, good evening. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ ಶನಿ ಟ್ರಾನ್ಸಿಟ್, ಶನಿಯ ಗೋಚಾರದ ಬಗ್ಗೆ ಮಾತನಾಡೋಣ. ಶನಿ, ರಾಹು, ಕೇತು ಆ್ಯಂಡ್ ಗುರು ಈ ನಾಲ್ಕು ಗ್ರಹಗಳ ಗೋಚಾರ ಮೋಸ್ಟ್ ಇಂಪಾರ್ಟೆಂಟ್. ಯಾರಿಗೆ ಇಂಪಾರ್ಟೆಂಟ್? ನಿಮಗೆ ಮೊದಲು ಇಂಪಾರ್ಟೆಂಟ್ ಅಂತ ನೀವು ತಿಳ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಈ ನಾಲ್ಕು ಗ್ರಹದ್ದು ಮೋಸ್ಟ್ ಇಂಪಾರ್ಟೆಂಟ್ ಪಾತ್ರ ಮೊದಲು ಭೂಮಿ ಮೇಲೆ. ಮೊಟ್ಟ ಮೊದಲನೇದಾಗಿ ಈ ಗ್ರಹಗಳ ಗೋಚಾರ ಆದಾಗ ಭೂಮಿ ಮೇಲೆ ಏನು ಪ್ರಭಾವ ಬೀರುತ್ತೆ ಅದು top most priority. Second most important ದೇಶ. ಪ್ರತಿ ದೇಶದ ಮೇಲೂ ಕೂಡ ಒಂದೊಂದು ಗ್ರಹದ್ದು ಇಂಪ್ಯಾಕ್ಟ್ ಬೇರೆ ಇರುತ್ತೆ. ಹೀಗಾಗಿ ದೇಶವೇ ಸರ್ವೋಪರಿ, ಅದಾದ ನಂತರ ಕುಟುಂಬ, ಅದಾದ ನಂತರ ವ್ಯಕ್ತಿ. ಸೊ ಅದೇ ಕಾರಣಕ್ಕೆ Iran, Iraq, Congo, Libya, Sudan, Sri Lanka, Venezuela ಇವೆಲ್ಲ ಪತನಗೊಂಡಿತು. ಕೆಲವು ದೇಶ ಉದ್ಧಾರ ಆಗ್ತಾ ಇವೆ, ಕೆಲವು ಕೆಳಗಡೆ ಬೀಳ್ತಾ ಇವೆ. ಇದಕ್ಕೆಲ್ಲ ಮೂಲ ಕಾರಣವೇ ಗ್ರಹಗಳ impact on different countries. So ಗ್ರಹಗಳು ಪ್ರತಿಯೊಂದನ್ನು ಕೂಡ ಮ್ಯಾನೇಜ್ ಮಾಡ್ತವೆ, ಕಂಟ್ರೋಲ್ ಮಾಡ್ತವೆ. ಗುರು ಗ್ರಹದ್ದು ಪ್ರಾಮಿನೆನ್ಸಿ ಇದ್ದಾಗ ಶ್ರೀರಾಮಚಂದ್ರ, ಮಾರ್ಸದ್ದು ಇಂಪ್ಯಾಕ್ಟ್ ಇದ್ದಾಗ ಶ್ರೀಕೃಷ್ಣ, ಮಹಾಭಾರತ, ಶುಕ್ರನ ಇಂಪ್ಯಾಕ್ಟ್ ಇದ್ದಾಗ ಕ್ರಿಶ್ಚಿಯನ್ರು ಬಂದು ಆಳೋದ್ರು ಭಾರತದ ಮೇಲೆ, ಕೇತುವಿನ ಇಂಪ್ಯಾಕ್ಟ್ ಇದ್ದಾಗ ಮೊಘಲರು ಬಂದು ಆಳೋದ್ರು. ಸೊ ಇವಾಗ ಶನಿ ಅಂಡ್ ರಾಹುದ್ದು ಕಾಲ ಇದೆ. ಹೀಗೆ ಒಂದೊಂದು ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಕಾಲ ಇರುತ್ತೆ. ಇದು ಪ್ರಕೃತಿ ಎಲ್ರಿಗೂ ಕೂಡ ಒಂದು ಚಾನ್ಸ್ ಕೊಡುತ್ತೆ ಮಿತ್ರ. ಓಕೆ, ಸೊ ಮೊದಲು ಇಂಪ್ಯಾಕ್ಟ್ ಮಾಡೋದು ಭೂಮಿ ಮೇಲೆ, ಅದಾದ ನಂತರ ದೇಶದ ಮೇಲೆ. ಯಾಕಂದರೆ ಲಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ಅಂತ ನೀವು ತಗೊಂತಿರಲ್ಲ, ಜಾತಕ ಓಪನ್ ಮಾಡ್ಬೇಕಂದ್ರೆ ಹುಟ್ಟಿದ ದಿನಾಂಕ, ಸಮಯ, ಸ್ಥಳ ಭಾಳ ಇಂಪಾರ್ಟೆಂಟ್. ಸ್ಥಳದಲ್ಲಿ ಗ್ರಹಗಳದ್ದು ಸ್ಥಾನ ಪಲ್ಲಟ ಆಗಿಬಿಡುತ್ತೆ. ಈ ಡಿಗ್ರಿಯಲ್ಲಿ ಬೇರೆ ದೇಶದಲ್ಲಿ ಈ ಡಿಗ್ರಿ ಇತ್ತಂದರೆ ಇನ್ನೊಂದು ದೇಶದಲ್ಲಿ ಬೇರೆ ಡಿಗ್ರಿ ಇರ್ತದೆ ಅದೇ ಗ್ರಹ, ಮತ್ತು ಮನೆ ಚೇಂಜ್ ಆಗ್ತದೆ. ಮತ್ತು ಅದೇ ಕಾರಣಕ್ಕೆ ಕೆಲವು ಕೆಲವು ನಮ್ಮ ದೇಶದಲ್ಲಿ ಇವತ್ತು ಗ್ರಹಣ ಇಲ್ಲ, ನಿಮ್ಮ ದೇಶದಲ್ಲಿ ಕಾಣುತ್ತೆ, ಅಲ್ಲಿ ಕಾಣಲ್ಲ, ಇಲ್ಲಿ ಕಾಣುತ್ತೆ ಅಂತ ಯಾಕೆ ವಾದ ಮಾಡ್ತಾರೆ ಅಂದರೆ ಮೇನ್ ಡಿಗ್ರಿ, ಆ ಡಿಗ್ರಿಯಲ್ಲಿ ಬಂತಂದರೆ ನಮ್ಮ ಭಾರತಕ್ಕೆ ಇಂಪ್ಯಾಕ್ಟ್ ಆಗುತ್ತೆ, ಇಲ್ಲದ್ರೆ ಇಂಪ್ಯಾಕ್ಟ್ ಆಗಲ್ಲ ಅದು. ಓಕೆ, ಸೊ ಶನಿ ಯಾವ ಮನೆಯ ಸ್ವಾಮಿ ಅಂದರೆ ಹತ್ತನೇ ಮನೆ ಮತ್ತು ಹನ್ನೊಂದನೇ ಮನೆ ಸ್ವಾಮಿ. ಹತ್ತನೇ ಮನೆ ಕರಿಯರ್ಗೆ ಸಂಬಂಧಪಟ್ಟ ಮನೆ, ಹನ್ನೊಂದನೇ ಮನೆ ಸೋಷಿಯಲ್ ನೆಟ್ವರ್ಕಿಗೆ ಸಂಬಂಧಪಟ್ಟ ಮನೆ. ಸೊ ಕಳೆದ ಎರಡೂವರೆ ವರ್ಷದಿಂದ ಶನಿ ಅಕ್ವೇರಿಯಸ್ ಅಲ್ಲಿದ್ದ, ಕುಂಭರಾಶಿಯಲ್ಲಿದ್ದ, ಹನ್ನೊಂದನೇ ರಾಶಿ ಹನ್ನೊಂದನೇ ಮನೆ ಕಾಲಪುರುಷ ಕುಂಡ್ಲಿಯ ಪ್ರಕಾರ ಹನ್ನೊಂದನೇ ಮನೆ ಹನ್ನೊಂದನೇ ರಾಶಿ ಏನಿದೆ, network, social networking, friend circle, huge friend circle. Social networking ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್, ಯೂಟ್ಯೂಬ್ ಫಾಲೋವರ್ಸು ಕೂಡ ಬರ್ತಾರೆ, ಟಿ ವಿ ಟೆಲಿವಿಷನ್ ನೋಡೋರು ಕೂಡ ಬರ್ತಾರೆ. ಸೊ ಅದೇ ಕಾರಣಕ್ಕೆ ಕಳೆದ ಎರಡೂವರೆ ವರ್ಷದಲ್ಲಿ ಸೋಷಿಯಲ್ ಮೀಡಿಯಾ ಬಹಳ ಆ್ಯಕ್ಟಿವ್ ಆಗಿತ್ತು ಮಿತ್ರ. ನೀವು ಬೇಕಾದ್ರೆ ಕಳೆದ ಎರಡೂವರೆ ವರ್ಷ ನೀವು ಪರೀಕ್ಷೆ ಮಾಡಿ, ಸಾಕಷ್ಟು ಜನ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ, ಸಾಕಷ್ಟು ಜನ ಫೇಸ್ಬುಕ್ ಚಾನಲ್ ಓಪನ್ ಮಾಡಿದ್ದಾರೆ. ಯಾರು ಮುಂಚೆ ಓಪನ್ ಮಾಡಿದ್ರು ಅವ್ರದ್ದು ಈ ಟೈಮ್ ಪೀರಿಯಡಲ್ಲಿ ಬ್ಲಾಸ್ಟ್ ಆಗಿದೆ, ಹೆವಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಹೆವಿ ವ್ಯೂಸ್ ಆಗಿದ್ದಾವೆ. ಮೀಡಿಯಾ ಹೌಸಸ್ ಕೂಡ ತುಂಬ ಆ್ಯಕ್ಟಿವ್. ನಾನಾ ರೀತಿಯಾದ ಒಟ್ಟಿನಲ್ಲಿ ಸುದ್ದಿ ಏನಾದರೂ ಬಿತ್ತರಿಸಿ ಜನರಿಗೆ ತಲುಪಿಸ್ಬೇಕು. ಫೇಕ್ ನ್ಯೂಸ್ಗಳು ತುಂಬ ಆಗಿದ್ದಾವೆ. ಯಾಕಂದರೆ ಹನ್ನೊಂದನೇ ಮನೆ ಒಂದು ನೆಟ್ವರ್ಕ್, ಸೋಷಿಯಲ್ ನೆಟ್ವರ್ಕಿಂಗಲ್ಲಿ ಬರುತ್ತೆ. ಸೊ ಈಗ ಶನಿ ಮೀನರಾಶಿಗೆ ಬರ್ತಾ ಇದ್ದಾನೆ. ಮೀ ಮೊಟ್ಟ ಮೊದಲನೇದಾಗಿ ನಾವು ಮೀನರಾಶಿ ಏನು ಅಂತ ತಿಳ್ಕೊಬೇಕು. ಮೀನರಾಶಿ ಜಲತತ್ವದ ರಾಶಿಗಳಲ್ಲಿ ಒಂದು. ಇರುವಂತಹ ಮೂರು ರಾಶಿ ಜಲತತ್ವ, ಮೂರು ಗಾಳಿ, ಮೂರು ಭೂಮಿ, ಈ ಥರದ್ದು ವಿಂಗಡಣೆ ಆಗಿದೆ. ಸೊ ಜಲತತ್ವದ ರಾಶಿಗಳಲ್ಲೇ ಅತ್ಯಂತ ಡೀಪ್ ಜಲ ಅಂದರೆ ಅದು ಮೀನರಾಶಿ ಮಿತ್ರ. ಕಾರಣ ಏನು ಅಂದರೆ ಇದು ಕೊನೆಯ ರಾಶಿ, ಬಹಳ ಆಳವಾದ ರಾಶಿ. ಅಲ್ಲೆಲ್ಲವೂ ಕೂಡ ವಿಚಾರಗಳು ಕೂಡ ಬಹಳ ಆಳವಾಗಿರ್ತವೆ, ಇಮ್ಯಾಜಿನೇಷನ್ ಬಹಳ ಆಳವಾಗಿರ್ತದೆ. ಹನ್ನೆರಡನೇ ಮನೆ ಸಬ್ ಕಾನ್ಷಿಯಸ್ ಮೈಂಡಿಗೆ ಸಂಬಂಧಪಟ್ಟ ಮನೆ, ಲೋನ್ಲಿನೆಸ್ಗೆ ಸಂಬಂಧಪಟ್ಟ ಮನೆ, ಐಸೋಲೇಷನ್ಗೆ ಸಂಬಂಧಪಟ್ಟ ಮನೆ. ವ್ಯಕ್ತಿ ಒಬ್ಬಂಟಿಗನಾಗಿ ಏನಿರುತ್ತೆ ಅದು ಹನ್ನೆರಡನೇ ಮನೆ. ಹನ್ನೆರಡನೇ ಮನೆ ಫಾರೆನ್ಗೆ ಸಂಬಂಧಪಟ್ಟ ಮನೆ, ಫಾರೆನ್ ಟ್ರಾವೆಲ್ಗೆ ಸಂಬಂಧಪಟ್ಟ ಮನೆ. ಹನ್ನೆರಡನೇ ರಾಶಿ ಹನ್ನೆರಡನೇ ಮನೆ ಸ್ಪಿರಿಚುವಲ್ ಸಾಧನಾಗೆ ಸಂಬಂಧಪಟ್ಟ ಮನೆ. ಹನ್ನೆರಡನೇ ಮನೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ದುಡ್ದು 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 ರಾತ್ರಿಗೆ ಹೋಗಿ ಆರಾಮಾಗಿ ಮಂಚದ ಮೇಲೆ ಮಲ್ಕೊಳ್ಳೋದು ಹನ್ನೆರಡನೇ ಮನೆ, ಹನ್ನೆರಡನೇ ರಾಶಿ. ಸೊ ಇದು ಪೈಸಿಸ್. ಮತ್ತು ಶನಿ ಏನು? ಶನಿ ಇದರ ಡೆಡ್ ಅಪೋಸಿಟ್. ಶನಿಗೆ ರಿಯಾಲಿಟಿ ಬೇಕು, ಶನಿಗೆ hard work, Shani slow planet, matured planet, old monk. So Shani ಸ್ವಲ್ಪ ವಿಚಾರ ಮಾಡ್ತಾನೆ ಮೀನರಾಶಿಯಲ್ಲಿ, ನಂದೇನು ಕೆಲಸ ಮಾರ ಇಲ್ಲಿ ಅಂತೇಳಿ. ಯಾಕಂದರೆ ಕರಿಯರು ಫೈನಾನ್ಷಿಯಲ್ ಗೇನ್ಸಿಗೆ ಸಂಬಂಧಪಟ್ಟ ಸ್ವಾಮಿ ಅದು ಶನಿ. ಅವನು ಬಂದ್ಬಿಟ್ಟು ರೆಸ್ಟಿಂಗ್ ಡೆಸ್ಟಿನೇಷನ್ಗೆ ಬಂದು ಬರ್ತಾ ಇದ್ದಾನೆ ಈಗ. ಸೊ ಇದರ ಅರ್ಥ ಏನಾಗುತ್ತೆ ಅಂದರೆ ಎಲ್ಲ ವಿಷಯಗಳು ಇನ್ನು ಮುಂದೆ ಸ್ಲೋ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ತುಂಬ ಜನರದು ಕರಿಯರ್ ಸ್ವಲ್ಪ ಸ್ಲೋ ಆಗುತ್ತೆ, ಫೈನಾನ್ಷಿಯಲ್ ಗೇನ್ ಸ್ವಲ್ಪ ಸ್ಲೋ ಆಗುತ್ತೆ. ಮತ್ತು ತುಂಬ ಜನರು ಪ್ಲ್ಯಾನ್ ಹಾಕಿರ್ತಾರೆ, ಏನಪ್ಪ ದುಡ್ದು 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 ಸಾಕಾಗಿದೆ, ಎಲ್ಲಾದರೂ ಒಂದು ಸ್ವಲ್ಪ ಹದಿನೈದು ದಿನ ಇಪ್ಪತ್ತೈದು ದಿನ ರೆಸಾರ್ಟಿಗೋ ಎಲ್ಲೋ ಹೋಗಿ ರೆಸ್ಟ್ ತೊಗೋಬೇಕು, ಅಥವಾ ಏನೋ ಒಂದು ರಿಹ್ಯಾಬಿಲಿಟೇಷನ್ಗೆ ಹೋಗಬೇಕು, ರಿಲ್ಯಾಕ್ಸ್ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಹಾಕಿರ್ತಾರೆ. ಅದು ಆಗ್ತಿರಲ್ಲ, ಬಟ್ ಈಗ ಆಗುತ್ತೆ. ಯಾಕಂದರೆ ಶನಿ ಮೀನ ರಾಶಿಗೆ ಬರ್ತಾ ಇದ್ದಾನೆ. ತುಂಬ ಜನರು ರಿಹ್ಯಾಬಿಲಿಟೇಷನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿಕ್ಕೆ ಗೋವಾ, ಗೋಕರ್ಣ ಹಿಲ್ ಸ್ಟೇಷನ್ಗೂ ಹದಿನೈದು ದಿನ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಳ್ಳಿಕ್ಕೋ, ಐಸೋಲೇಷನ್ಗೆ ಹೋಗ್ತಾರೆ, ಮೆಡಿಟೇಷನ್ ಸ್ಟಾರ್ಟ್ ಮಾಡ್ತಾರೆ, ಸ್ವಲ್ಪ ವರ್ಕು ಫೈನಾನ್ಷಿಯಲ್ ಗೇನ್ಸ್ ಎಲ್ಲ ಕಡಿಮೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೋಷಿಯಲ್ ಮೀಡಿಯಾ ಆಕ್ಟಿವ್ನೆಸ್ ಸ್ವಲ್ಪ ಸ್ಲೋಲಿ ಗ್ರ್ಯಾಜುವಲಿ ಕಡಿಮೆ ಆಗಿಬಿಡುತ್ತೆ. ಜನರು ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ ದೂರ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ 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 ತಲೆ ಕೆಟ್ಬಿಟ್ಟೈತೆ ಮಾರ್ರೆ, ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಕ್ಲೋಸ್ ಮಾಡ್ಬೋದು, ನೋಡೋದು ಕಡಿಮೆ ಮಾಡ್ಬೋದು. ಜನರು ಕೂಡ ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬು ಫೇಸ್ಬುಕ್ಕಲ್ಲಿ ನಾನೂ ಪೇಜ್ ಓಪನ್ ಮಾಡ್ಬೇಕು, ನಾನು ಇನ್ಫ್ಲೂಯೆನ್ಸರ್ ಆಗ್ಬೇಕು ಅಂತಂದರೆ ಶನಿ ಅಲ್ಲಿ ಬಂದ ಕೂಡಲೇ ಸ್ವಲ್ಪ ಡಲ್ ಹೊಡೆದು ಬಿಡ್ತದೆ. ಅದು ಮುಂದೆ ನೋಡಿದ್ರೆ ಆಯ್ತು ಬಿಡು ಮಾರ್ರೆ, ಈ ರೀತಿ ಡಲ್ ಹೊಡಿತದೆ. ಯಾಕಂದರೆ ವ್ಯೂಸ್ ಕಡಿಮೆ ಆಗ್ತದೆ, ಸಬ್ಸ್ಕ್ರೈಬರ್ಸ್ ಆಗೋದಿಲ್ಲ. ಸೊ ಈ ಕಾರಣಕ್ಕೆ ಸ್ವಲ್ಪ ಡಲ್ ಹೊಡಿಲಿಕ್ಕೆ ಶುರು ಮಾಡುತ್ತೆ. ಒಂದೇನು ಅಂದರೆ ಯಾರಾದರೂ ಪ್ಲ್ಯಾನ್ ಇತ್ತು ಅಂದರೆ ಫಾರಿನ್ಗೆ ಹೋಗೋ, ಫಾರಿನ್ ಟ್ರಾವೆಲಿಂಗು ಇದೇನಾದರೂ ಪ್ಲ್ಯಾನ್ ಇತ್ತಂದರೆ ತುಂಬ ಜನರಿಗೂ ಸಕ್ಸಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಓಕೆ, ಸೊ ತುಂಬ ದಿನದಿಂದ ಡಿಲೇ ಆಗ್ತಾ ಇರ್ತದೆ. ವಿಶೇಷವಾಗಿ ನಾನು ಹೇಳುವಂಥ ವಿಷಯಗಳೆಲ್ಲವೂ ಕೂಡ ಯಾರ್ಯಾರ್ದು ಶನಿ ಮಹಾದಶ ನಡೀತಾ ಇದೆ, ಶನಿ ಅಂತರ್ದಶ ನಡೀತಾ ಇದೆ ಅಂಥವ್ರಿಗೆ eighty to ninety percent apply ಆಗುತ್ತೆ. ಮಿಕ್ಕಿದವ್ರಿಗೆಲ್ರಿಗೂ ಕೂಡ ಅಷ್ಟೊಂದೇನು ಅಪ್ಲೈ ಆಗಲ್ಲ. ಯಾಕಂದರೆ ಮಹಾದಶ ಅಂತರ್ದಶನೇ ಬಹಳ ಇಂಪಾರ್ಟೆಂಟ್ ಇರುತ್ತೆ. Shani last two and half ಇಯರ್ಸಲ್ಲಿದ್ದಾಗ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಫ್ರಾಡ್ಸ್ ತುಂಬ ನೋಡಿರ್ಬೋದು ನೀವು. ಓಕೆ, ಯಾರಿಗೋ ಫೋನ್ ಹಚ್ಚಿ ದುಡ್ಡು ತಗೊಳ್ಳೋದು, ಆ ರೀತಿ ಫ್ರಾಡ್ಸ್ ತುಂಬ ಆಗಿರ್ತವೆ. ವೆಬ್ಸೈಟ್ಸ್ ಹ್ಯಾಕ್ ಆಗೋದು, ಫೇಸ್ಬುಕ್ ಹ್ಯಾಕ್ ಮಾಡೋದು, ಫೇಸ್ಬುಕ್ಕು ವೆಬ್ಸೈಟ್ಗಳಿಂದ ದುಡ್ಡು ದುಡ್ಡು ಕೀಳೋದು. ದುಡ್ಡು ಕಳ್ಕೊಂಡವನು ಕಳ್ಕೊಂಡಿರ್ತಾನೆ, ಬಟ್ ಒಬ್ಬನಿಗೆ ಲಾಭ ಆಗಿರುತ್ತಲ್ಲ, ಫೈನಾನ್ಷಿಯಲ್ ಗೇನ್ಸ್ ಆಗಿರುತ್ತೆ ಥ್ರೂ ಫ್ರಾಡ್ ಕಾಲ್, ಹ್ಯಾಕ್ ಮುಖಾಂತರ ಫ್ರಾಡ್ ಕಾಲು, ಇದೆಲ್ಲ ಏನಿದೆ ನಿಮಗೆ ಶನಿ ಹನ್ನೊಂದನೇ ಮನೇಲಿದ್ದಂಗೆ ನೋಡ್ಲಿಕ್ಕೆ ಸಿಕ್ಕಿರುತ್ತೆ. ಅವೆಲ್ಲ ಸ್ವಲ್ಪ ನಿಧಾನಗತಿಯಲ್ಲಿ ಕಡಿಮೆ ಆಗ್ಬೋದು ಈಗ. ಅಥವಾ ಜನರು ಎಚ್ಚೆತ್ತುಕೊಳ್ಳಿಕ್ಕೆ ಶುರು ಮಾಡ್ತಾರೆ. ತುಂಬ ಜನರು ಸ್ವಲ್ಪ ಲೋನ್ ಅಲೋನ್ ಆಗಿರಲಿಕ್ಕೆ ಬಯಸ್ಲಿಕ್ಕೆ ಶುರು ಮಾಡ್ತಾರೆ. ಶನಿ ಪೈಸಿಸಿ ಹೋದಾಗ ಸ್ವಲ್ಪ ಶಾಂತಿ ಬೇಕು, ಜಂಜಾಟ್ ಬೇಡ, ಇದು ರಂಪಾಟ ಬೇಡ, ಶಾಂತತೆ ಬೇಕು, ನಾನು ಒಬ್ಬನೇ ಇರ್ತೀನಿ ಅಂತ ಸ್ವಲ್ಪ ಐಸೋಲೇಟ್ ಆಗಲಿಕ್ಕೆ ಶುರು ಮಾಡ್ತಾರೆ. ಸೊ ನಿಮ್ಮದು ಒಂದನೇ ಮನೆಯಲ್ಲಿ ಮೀನರಾಶಿ ಬಂತು ಅಂದರೆ ಸೊ ಸ್ವಲ್ಪ ಮೈಂಡ್ ಡಲ್ ಆಗ್ಲಿಕ್ಕೆ ಶುರು ಮಾಡುತ್ತೆ. ಜಾಸ್ತಿ ಜನರ ಜೊತೆ ಬೆರಿಬಾರ್ದು, ಸ್ವಲ್ಪ ಲೋನ್ಲಿನೆಸ್ ಬೇಕನ್ಸುತ್ತೆ. ಭಾಳನೇ ಆ್ಯಕ್ಟಿವ್ ಇದ್ರಿ, ಎಂಥೂಸಿಯಾಸ್ಟಿಕ್ ಇದ್ರಿ ಮುಂಚೆ ಅಂದರೆ ಈಗ ಒಂದು ಸ್ವಲ್ಪ ಲೇಸಿನೆಸ್ ಬರಲಿಕ್ಕೆ ಶುರು ಮಾಡುತ್ತೆ. ಲೇಟಾಗಿ ಏಳ್ಬೋದು ಬೆಳಿಗ್ಗೆ, ಫಿಸಿಕಲ್ ಎಕ್ಸರ್ಸೈಸ್ ಮುಂಚೆ ಮಾಡ್ತಾ ಇದ್ರಿ, ಈಗ ಮಾಡ್ಲಿಕ್ಕೆ ಬೇಜಾರಾಗಲಿಕ್ಕೆ ಶುರು ಮಾಡುತ್ತೆ ಒಂದನೇ ಮನೆಯಲ್ಲಿ ಮೀನ ಬಂತು ಅಂದರೆ. ಮುಂಚೆ ಅಂದರೆ ಏನಾದರೂ ಪ್ಲ್ಯಾನಿಂಗ್ ಹಾಕೊಂಡಿರ್ತಾರೆ, ಅದನ್ನು ಮಾಡ್ಬೇಕು, ಇದನ್ನು ಮಾಡಕ್ಕೆ, ಅದನ್ನು ಮಾಡ್ಬೇಕು, ಎಲ್ಲವೂ ಕೂಡ ಸ್ವಲ್ಪ ಡಿಲೇ ಆಗಲಿಕ್ಕೆ ಶುರು ಮಾಡ್ತವೆ. ಅಕಸ್ಮಾತ್ ಎರಡನೇ ಮನೆಯಲ್ಲಿ ಮೀನರಾಶಿ ನಿಮ್ಮದು ಬಂತು ಅಂದರೆ ಸ್ವಲ್ಪ ಕುಟುಂಬದೊಂದಿಗೂ ಕೂಡ ಐಸೋಲೇಟ್ ಆಗ್ಲಿಕ್ಕೆ ಶುರು ಮಾಡ್ತಾನೆ ವ್ಯಕ್ತಿ. ಫಾರ್ ಎಕ್ಸಾಂಪಲ್, ವ್ಯಕ್ತಿದು ಒಂದು ಕಡೆ ಜಾಬು, ಕುಟುಂಬ ಒಂದು ಕಡೆ ಇರೋದು, ಈ ರೀತಿ ಸ್ವಲ್ಪ ಸೆಪರೇಷನ್ ಬರುವಂಥ ಚಾನ್ಸಸ್ ಇರುತ್ತೆ ಎರಡನೇ ಮನೆಯಲ್ಲಿ ಮೀನರಾಶಿ ಬಂದು ಅದರಲ್ಲಿ ಶನಿ ಬಂತು ಅಂದರೆ. ಯಾಕಂದರೆ ಅಲ್ಲಿ ಹನ್ನೆರಡನೇ ಮನೆಯದ್ದು ಅವನು ಹನ್ನೆರಡನೇ ರಾಶಿನೂ ಪವರ್ ತೋರಿಸ್ಬೇಕು, ಎರಡನೇ ಮನೆಯಲ್ಲೂ ಪವರ್ ತೋರಿಸ್ಬೇಕು, ಶನಿದು ಪವರ್ ತೋರಿಸ್ಬೇಕು, ಗುರುವಿಂದು ಪವರ್ ತೋರಿಸ್ಬೇಕು. ಸೊ ನಾಲ್ಕು ಎನರ್ಜೀಸಲ್ಲಿ ಆ್ಯಕ್ಟಿವೇಟ್ ಆಗ್ತದೆ.
ಸೊ ಎರಡನೇ ಮನೆ ಕುಟುಂಬ, ಬ್ಯಾಂಕ್ ಬ್ಯಾಲೆನ್ಸ್, ಬ್ಯಾಂಕ್ ಸೇವಿಂಗ್ಸ್ ಇವೆಲ್ಲವೂ ಕೂಡ ಸ್ವಲ್ಪ ಡಲ್ ಹೊಡಿತವೆ. ಅಕಸ್ಮಾತ್ ಕುಂಭರಾಶಿ ಇತ್ತು ಅಂದರೆ ನೋ ಪ್ರಾಬ್ಲಮ್, ಎರಡನೇ ಮನೆಯಲ್ಲಿ ಸ್ವಲ್ಪ ವೃದ್ಧಿ ಆಗುತ್ತೆ. ಮೀನರಾಶಿ ಎರಡನೇ ಮನೆಗೆ ಬಂದರೆ ಡಲ್ ಹೊಡಿತದೆ. ಓಕೆ, ಯಾಕಂದರೆ ಶನಿಯಲ್ಲಿ ಬರ್ತಾ ಇದ್ದಾನೆ. ಸೊ ಕುಟುಂಬದಿಂದ ಸ್ವಲ್ಪ ಐಸೋಲೇಟ್ ಆಗ್ತಾನೆ ವ್ಯಕ್ತಿ, ಕುಟುಂಬದಿಂದ ಕಿರಿಕಿರಿ, ಯಾ ಯಾರಿಗೆ ಬೇಕು ಮಾರೇ ಕಿರಿಕಿರಿ, ಒಂದು ಒಂದಿಷ್ಟು ದಿನ ಸ್ವಲ್ಪ ಶಾಂತವಾಗಿದ್ದು ಬರೋಣ ಎಲ್ಲಾದರೂ ಅಂತ ಹೋಗ್ಬೋದು. ಅಥವಾ ಸ್ವಲ್ಪ ಕುಡಿಯೋದು ತಿನ್ನೋದು ವಿಷಯದಲ್ಲಿ ಸ್ವಲ್ಪ ಹಾದಿ ತಪ್ಪಬಹುದು ಎರಡನೇ ಮನೆಯಲ್ಲಿ ಶನಿ ಬಂದ ಅಂದರೆ. ಸೊ ಜಾಸ್ತಿ ಆಯಿಲಿ ಫುಡ್ ತಿನ್ನೋದು, ರೋಡ್ ಸೈಡ್ ಸ್ಟ್ರೀಟ್ ಫುಡ್ ತಿನ್ನೋದು, ಸೊ ಅತಿಯಾದ ಪ್ರಾಬ್ಲಮ್ಸು, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರ್ಬೋದು ತಿಂದು ತಿಂದು, ಅನ್ಹೈಜೆನಿಕ್ ತಿಂದು ತಿಂದು. ಮತ್ತು ತುಂಬ ಜನರಿಗೆ ಹಲ್ಲಿನ ಸಮಸ್ಯೆಗಳು ಬರ್ಬೋದು. ಹಲ್ಲು ಕ್ಲಿಪ್ ಹಾಕ್ಸ್ಕೊತಾರೆ ಕೆಲವರು, ಹಲ್ಲು ರೂಟ್ ಕ್ಯಾನಲ್ ಮಾಡ್ಕೊತಾರೆ. ಸೊ ಇವೆಲ್ಲ ಹಲ್ಲಿಂದು ಕೂಡ ಪ್ರಾಬ್ಲಮ್ಸು ಬರ್ಬೋದು. ನಿಮ್ದು ಅಕಸ್ಮಾತ್ ಮೂರನೇ ಮನೆಯಲ್ಲಿ ಮೀನರಾಶಿ ಬಂತು ಅಂದರೆ ಕಮ್ಯುನಿಕೇಷನ್ ಡಲ್ ಹೊಡಿತದೆ. ತುಂಬ ಮಾತನಾಡ್ತಿರ್ತಾರೆ ಮೊದಲು, ತುಂಬ ಅತೀ ಮಾತನಾಡ್ತಿರ್ತಾರೆ, ಮಾತು ಕಡಿಮೆ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಸ್ ಕಡಿಮೆ ಹಾಕ್ತಾರೆ. Con call conference call, video conference calls ಇವೆಲ್ಲವೂ ಕೂಡ ಬೇಜಾರಾಗ್ಲಿಕ್ಕೆ ಶುರು ಮಾಡ್ತದೆ, ಬೇಡಪ್ಪ ಅನ್ಸ್ಲಿಕ್ಕೆ ಶುರು ಮಾಡುತ್ತೆ, ಅದರಿಂದ ದೂರ ಹೋಗ್ಬೇಕಂತ ಅನ್ಸ್ಲಿಕ್ಕೆ ಶುರು ಮಾಡುತ್ತೆ. ಮಾರ್ಕೆಟಿಂಗ್ ಸೇಲ್ಸಲ್ಲಿ ಕೂಡ ಸ್ವಲ್ಪ ಲೇಜಿನೆಸ್ ಬರುತ್ತೆ. ಏನಪ್ಪ ತಿರ್ಗಾಡ್ ತಿರ್ಗಾಡ್ ಬೇಜಾರಾಗಿದೆ, ಸ್ವಲ್ಪ ರೆಸ್ಟ್ ತಗೊಳ್ಳೋಣ, ಈ ರೀತಿಯಾದ ಒಂದು ಫೀಲಿಂಗ್ ಬರುತ್ತೆ. ನಾಲ್ಕನೇ ಮನೆಯಲ್ಲಿ ನಿಮ್ಮದು ಮೀನರಾಶಿ ಬಂತು ಅಂದರೆ ಖಂಡಿತವಾಗೂ ವ್ಯಕ್ತಿ ಮನೆ ಕಟ್ಟೋ ಪ್ಲ್ಯಾನ್ ಇತ್ತಂದರೆ ಅದು ಡಿಲೇ ಆಗ್ತದೆ, ಡಲ್ ಹೊಡಿತದೆ ಅಥವಾ ಸ್ಲೋ ನಡೀತದೆ. ಇಷ್ಟು ದಿನ ಅರ್ಧ ಆಲ್ರೆಡಿ ಅರ್ಧ ಮನೆ ಆಗಿರುತ್ತೆ, ಶನಿಯಲ್ಲಿ ಬಂದ ಕೂಡಲೇ ಸ್ವಲ್ಪ ನಿಧಾನಗತಿಯಲ್ಲಿ ಆಗ್ಲಿಕ್ಕೆ ಶುರು ಮಾಡುತ್ತೆ ಮನೆ ಕಟ್ಟೋದು. ವರ್ಕರ್ಸ್ ಬರೋದಿಲ್ಲ, ಪೇಮೆಂಟ್ ಕೊಡೋದು ಲೇಟ್ ಆಗುತ್ತೆ, ಮನೆ ಕಟ್ಟೋದೇನಿದೆ ಚೂರು ತಡ ಆಗಲಿಕ್ಕೆ ಶುರು ಮಾಡುತ್ತೆ. ಮತ್ತು ತಾಯಿಯ ದೇಹದಲ್ಲಿ ಆರೋ ಆರೋಗ್ಯ ಹಾಳಾಗ್ಬೋದು, ಸ್ಪೆಷಲಿ ವಿಶೇಷವಾಗಿ ಬಾಡಿ ಪೇನ್. ಯಾರ್ದು ಶನಿ ಹನ್ನೆ ನಾಲ್ಕನೇ ಮನೆಗೆ ಬರ್ತಾನೆ ಅವ್ರ ತಾಯಿಗೆ, ತಾಯಿಯೂ ಕೂಡ ಏನಾದರೂ ಆರನೇ ಮನೆ ಸ್ವಲ್ಪ ಆ್ಯಕ್ಟಿವೇಶನ್ಗೆ ಬಂದಿತ್ತು ಅಂದರೆ ಮೂಳೆಗೆ ಸಂಬಂಧಪಟ್ಟ ನೋವುಗಳು, ವಿಕಾರಗಳು, ಬಾಡಿ ಪೇನ್, ಅನಾವಶ್ಯಕವಾಗಿ ಬಾಡಿ ಪೇನ್ ಆಗೋದು, ಈ ರೀತಿಯೂ ಕೂಡ ಆಗ್ಬೋದು. ಐದನೇ ಮನೇಲಿ ಶನಿ ಬಂತು ಅಂದರೆ, ಮೀನರಾಶಿ ಐದನೇ ಮನೇಲಿ ಬಂತು ಅಂದರೆ ಸ್ವಲ್ಪ ಮಕ್ಕಳು ಡಿಲೇ ಆಗುವಂಥ ಚಾನ್ಸಸ್ ಇರುತ್ತೆ. ಏನಪ್ಪ ಬರೀ ನೆಗೆಟಿವ್ನೇ ಹೇಳ್ತಾ ಇದ್ದಾರಲ್ಲ, ಪಾಸಿಟಿವ್ ಎಲ್ಲಿ ಹೇಳ್ತಾ ಇಲ್ಲ ಅಂದರೆ, ಯಾಕೆ ಅಂದರೆ Shani is not good in Pisces ಅಥವಾ ಮೀನರಾಶಿ. ಅಕ್ವೇರಿಯಸಲ್ಲಿ ಗುಡ್ಡು, ಲೀಬ್ರಾದಲ್ಲಿ ಗುಡ್ಡು, ತುಲಾ ರಾಶಿಯಲ್ಲಿ ಗುಡ್ಡು, ಕೇಪ್ರಿಕಾನ್ ಮಕರ ರಾಶಿಯಲ್ಲಿ ವೆರಿ ಗುಡ್ಡು, ವರ್ಗೋ ಕನ್ಯಾ ಅಲ್ಲಿ ವೆರಿ ಗುಡ್ಡು, ಟಾರಸ್ ವೃಷಭದಲ್ಲಿ ವೆರಿ ಗುಡ್ಡು, ಸೊ ಪೈಸಿಸ್ ಅಂತ ಬಂದಾಗ ಲೇಜಿ, ಭಾಳ ಡಲ್ ಹೊಡೆದು ಬಿಡ್ತದೆ ಎಲ್ಲ. ಸೊ ಕೆಲವರಿಗೆ ಯಾರ ಜಾತಕದಲ್ಲಿ ಶನಿ ಸ್ಟ್ರಾಂಗ್ಲಿ ಪ್ಲೇಸ್ ಇಟ್ಟಿದ್ದಾನೆ, ಪಾಸಿಟಿವ್ ಆಗಿ ಪ್ಲೇಸ್ ಇಟ್ಟಿದ್ದಾನೆ, ಸೊ ಹನ್ನೊಂದರಲ್ಲಿದ್ದಾನೆ, ಎರಡರಲ್ಲಿದ್ದಾನೆ ಇದ್ದಾಗ, ಹತ್ತನೇ ಮನೆಯಲ್ಲಿದ್ದಾಗ ರಾಶಿನೂ ಪವರ್ಫುಲ್ ಇತ್ತು ಅಂದರೆ ಅಂಥವರಿಗೆ ಏನು ತೊಂದರೆ ಆಗಲ್ಲ. ಸೊ ಪೈಸಿಸಲ್ಲಿ ಆಲ್ರೆಡಿ ಇತ್ತು, ಸ್ವಲ್ಪ ಶನಿ ಆಲ್ರೆಡಿ ವೀಕ್ ಇದ್ದ ಅಂದರೆ ಪೈಸಿಸಲ್ಲಿ ಬಂದಾಗ ಮೀನ್ ರಾಶಿಯಲ್ಲಿ ಸ್ವಲ್ಪ ಶನಿ ಡಲ್ಲೆ. ಐದನೇ ಮನೆಯಲ್ಲಿ ಶನಿ ಇದ್ದಾಗ ಸ್ವಲ್ಪ ಎಜುಕೇಷನ್ನು ಕೂಡ ಸ್ಲೋ ಆಗಲಿಕ್ಕೆ ಶುರು ಮಾಡುತ್ತೆ. ಆರನೇ ಮನೆಗೆ ಶನಿ ಬಂದರೆ ಒಂದು ಪಾಸಿಟಿವ್ ಪಾಯಿಂಟ್ ಏನು ಅಂದರೆ, ಈಗ ತುಂಬ ದಿನದಿಂದ ಏನಾದರೂ ಒಂದು ಆರೋಗ್ಯ ಸಮಸ್ಯೆಯಲ್ಲಿ ಸಿಲುಕಿರ್ತಾರೆ ಅಂದರೆ ಸುಖ ಸಾಧ್ಯ ವ್ಯಾಧಿಗಳು, ಕಷ್ಟ ಸಾಧ್ಯ ವ್ಯಾಧಿಗಳನ್ನು ಒಂದು ಹಿಡಿಬೋದು, ಅಸಾಧ್ಯ ವ್ಯಾಧಿಗಳನ್ನ ನಾವು ಹಿಡಿಯೋದಿಲ್ಲ. ಇದು ತುಂಬ ವರ್ಷದಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಆ ಪ್ರಾಬ್ಲಮ್ಮು, ಈ ಪ್ರಾಬ್ಲಮ್ಮು ಏನಾದರೂ ಸರಿ ಹೋಗುವಂತಹ ಆರೋಗ್ಯ ಸಮಸ್ಯೆ ತುಂಬ ವರ್ಷದಿಂದ ಬಳಲ್ತಾ ಇದ್ದರೆ ಕೆಲವರಿಗೆ ಚೆನ್ನಾಗಾಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಶನಿ ಅವ್ರಿಗೆಲ್ಲ ಪ್ರಾಬ್ಲಮ್ಸು ಸ್ಲೋ ಮಾಡ್ತಾನೆ. ಕೆಲವು ಸಾರಿ ಕೋರ್ಟು ಕಚೇರಿಗೆ ರಿಲೇಟೆಡ್ ಆಲ್ರೆಡಿ ಪ್ರಾಬ್ಲಮ್ಸ್ ನಡೆದಿತ್ತು ಅಂದರೆ ಅವೆಲ್ಲದರಲ್ಲೂ ಸ್ಲೋ ಆಗಲಿಕ್ಕೆ ಶುರು ಮಾಡ್ತಾರೆ. ಡೇಟ್ಸ್ ಪದೇ ಪದೇ ಡೇಟ್ಸ್ ಚೇಂಜ್ ಮಾಡ್ತಾರೆ. ನಾಳೆ ಬನ್ನಿ, ಮುಂದಿನ ವಾರ ಬನ್ನಿ, ಒಂದು ತಿಂಗಳು ಬಿಟ್ಟು ಬನ್ನಿ, ಈ ಥರ ಡೇಟ್ಸು ಬದಲಾಯಿಸ್ತಾ ಹೋಗ್ತಾರೆ. ಆರನೇ ಮನೆಯಲ್ಲಿ ಶನಿ ಗೋಚಾರ ಆಯಿತು ಮೀನ ರಾಶಿಯಲ್ಲಿ ಅಂದರೆ ವರ್ಕಿಂಗ್ ಇನ್ಸ್ಟಿಟ್ಯೂಷನಲ್ಲಿ ಬಾಸಿಂದ ಭಾಳ ಪ್ರಾಬ್ಲಮ್ಸ್ ಬರ್ತವೆ. ಬಾಸ್ ಭಾಳ ಕಿರಿಕಿರಿ ಮಾಡ್ಲಿಕ್ಕೆ ಶುರು ಮಾಡ್ತಾನೆ, ಅದು ಇದು ಅದು ಇದು ಹಾಗೆ ಮಾಡಿಲ್ಲ, ಹೀಗೆ ಮಾಡಿಲ್ಲ. ಸೊ ನಾನಾ ರೀತಿಯಾದ್ದು ರಿಸ್ಟ್ರಿಕ್ಷನ್ಸು, ಸ್ಟ್ರಿಕ್ಟ್ನೆಸ್ಸು, ಅತಿ ಡಿಸಿಪ್ಲಿನು ವರ್ಕ್ ಏರಿಯಾದಲ್ಲಿ ಬಂದಾಗ ವ್ಯಕ್ತಿಗೆ ಮನಃಶಾಂತಿ ಹಾಳಾಗ್ಬಿಡುತ್ತೆ. ನೀನು ಇವತ್ತಿಗೆ ಟಾರ್ಗೆಟ್ ಮಾಡಿಲ್ಲ, ನಿನಗೆ ಇವತ್ತು ಸಂಬಳ ಕಟ್ಟು, ಯಾಕೆ ಲೇಟಾಗಿ ಬಂದೆ, ಸೊ ಇದೆಲ್ಲ ಕಿರಿಕಿರಿ ತುಂಬ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಆರನೇ ಪ್ಲೇಸಲ್ಲಿ ಶನಿ ಬಂದು ಕೂತ್ರೆ. ಏಳನೇ ಮನೆಯಲ್ಲಿ ಮೀನು ರಾಶಿ ಇತ್ತು, ಏಳನೇ ಮನೆಯಲ್ಲಿ ಶನಿ ಬಂದರೆ ಮ್ಯಾರೇಜ್ ಡಿಲೇ ಆಗ್ತದೆ, ಪಕ್ಕಾ ಡಿಲೇ ಆಗ್ತದೆ, ಸ್ಲೋ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಎಂಟನೇ ಮನೆಯಲ್ಲಿ ಶನಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಮೀನು ರಾಶಿ ಎಂಟನೇ ಮನೇಲಿ ಬಿದ್ದರೆ ಅಲ್ಲಿ ಗೋಚಾರ ಶನಿ ಆದರೆ ಧ್ಯಾನ ಮಾಡಕ್ಕೆ ಕೂತ್ರೆ ಎರಡೆರಡು ಗಂಟೆ, ಒಂದೊಂದು ಗಂಟೆ, ಒಂದೂವರೆ ಗಂಟೆವರೆಗೂ ಕೂಡ ಅವನಿಗೆ ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಅಷ್ಟು ಅದ್ಭುತವಾದ ಧ್ಯಾನ, ಭಾಳ ಡೀಪ್ ಮೆಡಿಟೇಷನ್ಗೆ ಹೋಗ್ತಾನೆ. ಕಾರಣ ಏನು ಅಂದರೆ ಅಲ್ಲಿ ಹನ್ನೆರಡನೇ ಮನೆದು ಪವರ್ ಇದೆ, ಎಂಟನೇ ಮನೆದು ಪವರ್ ಇದೆ, ಹನ್ನೆರಡನೇ ರಾಶಿದು ಪವರ್ ಇದೆ, ಶನಿದು ಪವರ್ ಇದೆ, ಗುರುದು ಪವರ್ ಇದೆ. ಸೊ ಹಿಂಗೆ ಕಂಪ್ಲೀಟ್ ಆಧ್ಯಾತ್ಮಿಕ ಆಗ್ಬಿಡುತ್ತೆ ವ್ಯಕ್ತಿ. ಒಂಬತ್ತನೇ ಮನೆಯಲ್ಲಿ ಮೀನ ರಾಶಿ ಬಂದು ಶನಿ ಬಂದರೆ ಸ್ವಲ್ಪ ಫಾದರ್ ಜೊತೆ ಕಿತ್ತಾಡ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ವಾದ ವಿವಾದ ಕಂಟಿನ್ಯೂಸ್ ಆಗಿ ಟೆನ್ಸ್ ಕ್ರಿಯೇಟ್ ಆಗುತ್ತೆ ಫಾದರ್ ಜೊತೆ. ಅದು ಪ್ಲಾಟ್ ತಗೋಬೇಡ ಅಂದ್ರೆ ನಾನು ತಗೋತೀನಿ ಅಂತ. ಸೊ ಅವ್ರು ಹೇಳಿದ್ ನಾವು ಕೇಳೋಲ್ಲ, ನಾವು ಹೇಳಿದ್ದು ಅವ್ರು ಕೇಳಲ್ಲ. ಸೊ ಈ ರೀತಿಯಾದ ಟೆನ್ಸ್. ಯಾಕಂದರೆ ಶನಿ ಏನಿದೆ, ಒಂಬತ್ತನೇ ಮನೆ ತಂದೆಗೆ ರಿಲೇಟೆಡ್ಡು, ಸೂರ್ಯನು ತಂದೆಗೆ ಕಾರಕ. ಸೊ ಶನಿ ಸೂರ್ಯ ಅಪೋಸಿಟ್ಟು. ಸೊ ಈ ರೀತಿಯಾದಿದ್ದಾಗ ಕಷ್ಟ ಆಗುತ್ತೆ. ಸೊ ಟೆಂತ್ ಹೌಸಲ್ಲಿ ಕೂಡ ಜಾಬ್ ಹುಡುಕ್ತಾ ಇರ್ತಾರೆ, ತುಂಬ ಜನ ಜಾಬ್ನಿಂದ ಹುಡುಕ್ತಾ ಇರ್ತಾರೆ, ಅವರು ಡಲ್ ಹೊಡಿತದೆ. ಟೆಂತ್ ಹೌಸ್ ಮೀನ್ ರಾಶಿ ಬಂದು ಶನಿ ಗೋಚಾರ, ಶನಿ ಮಹಾದಶ, ಅಂತರ್ದಶ ನಡೀತಾ ಇತ್ತಂದರೆ ವ್ಯಕ್ತಿಗೆ ಭಾಳ ಹಾರ್ಡ್ ವರ್ಕ್ ಮಾಡ್ಲಿಕ್ಕೆ ಹಚ್ಚುತ್ತೆ. ಭಾಳ ಅಂದರೆ ಭಾಳ ಹಾರ್ಡ್ ವರ್ಕ್ ಮಾಡಿದ್ರೇ ಅವನಿಗೆ ಏನಾದರೂ ಜಾಬ್ ಕರಿಯರಲ್ಲಿ ಉದ್ಧಾರ ಆಗ್ತಾನೆ, ಇಲ್ಲದಿದ್ರೆ ಆಗೋದೇ ಇಲ್ಲ. ಹನ್ನೊಂದನೇ ಮನೆಯಲ್ಲಿ ಮೀನ್ ರಾಶಿ ಬಂದರೆ ಆಲ್ರೆಡಿ ಗೊತ್ತೇ ಇದೆ, ಫೈನಾನ್ಷಿಯಲ್ ಗೇನ್ಸಲ್ಲಿ ಡಲ್ ಹೊಡಿತದೆ. ಓಕೆ, ಸೊ ಅದು ಆಗುವಂಥ ಚಾನ್ಸಸ್. ಸೊ ಹನ್ನೆರಡನೇ ಮನೆಯಲ್ಲಿ ಮೀನ್ ರಾಶಿ ಬಂದರೆ ಅಗೇನ್ ಸ್ವಲ್ಪ ವ್ಯಕ್ತಿ isolation, loneliness, deep imagination, spiritual ಸಾಧನ ಮಾಡ್ಲಿಕ್ಕೆ ಬಿಡೋದಿಲ್ಲ ಹನ್ನೆರಡನೇ ಮನೆಗೆ ಬಂದರೆ, ಯಾಕಂದರೆ ರಿಸ್ಟ್ರಿಕ್ಷನ್ ಮಾಡ್ತಾನೆ. ಓನ್ಲಿ ಎಂಟನೇ ಮನೇಲಿ ಮಾತ್ರ ಚೆನ್ನಾಗಿ ಕೆಲಸ ಮಾಡ್ತಾನೆ. ಹನ್ನೆರಡನೇ ಮನೆಗೆ ಬಂದರೆ ಮೆಡಿಟೇಷನ್ ಕೂತಾಗ್ಲೇ ಏನಾದರೂ ಡಿಸ್ಟರ್ಬೆನ್ಸ್ ಬರ್ತವೆ. ಓವರಾಲ್ ಆಗಿ ನೋಡಿದರೆ ಸ್ವಲ್ಪ ಅಷ್ಟೊಂದೇನು ಪಾಸಿಟಿವ್ ಇಲ್ಲ ಅಂತ ನನ್ನ ಅನಿಸಿಕೆ. ಪಾಸಿಟಿವ್ ಕೆಲವರಿಗೆ ಅವ್ರ ಜಾತಕದಲ್ಲಿ ಯಾರ್ದು ಆಲ್ರೆಡಿ ಶನಿ ಪಾಸಿಟಿವ್ ಇದ್ದಾನೆ ಅವ್ರಿಗೇನಂಥ ವ್ಯತ್ಯಾಸ ಬೀಳಲ್ಲ. ಮತ್ತು ಯಾರ್ಯಾರು ಮಹಾದಶ ಅಂತರ್ದಶ ನಡೀತಾನೆ ಅಲ್ಲ ಅವರಿಗೂ ಏನು ವ್ಯತ್ಯಾಸ ಬೀಳಲ್ಲ. ಶನಿ ಸಾಡೆ ಸಾತಿ ಮೀನ ರಾಶಿಯವ್ರು ಯಾರಾದರೂ ಇದ್ದರೆ ಅವ್ರಿಗೆ ಮೀನ, ಮೀನದವರಿಗೆ ಇದು ಕುಂಭದವರಿಗೆ ಸೆಕೆಂಡ್ ಫೇಸು, ಮೀನದವರಿಗೆ ಮಿಡ್, ಸೊ ಮೇಷದವರಿಗೆ ಸ್ಟಾರ್ಟ್ ಅಂತ ಅರ್ಥ. ಸೊ ಸ್ಪೆಷಲಿ ಮೀನ ರಾಶಿಯವರಿಗೆ ದುಡ್ಡು ಕಳ್ಕೊತಾರೆ, ವ್ಯಯ ಆಗುತ್ತೆ. ಯಾಕಂದ್ರೆ ಹನ್ನೆರಡನೇ ರಾಶಿ, ಹನ್ನೆರಡನೇ ಮನೆ, ಅಲ್ಲೇ ಶನಿ ಸಾಡೆ ಸಾತಿ, ಮನೆಯಲ್ಲಿಟ್ಟಿರುವಂಥ ದುಡ್ಡು ಕಳ್ತನ ಆಗಿಬಿಡ್ತದೆ, ಯಾರೋ ಹೊಡ್ಕೊಂಡು ಹೋಗ್ಬಿಡ್ತಾರೆ, ಲಾಸ್ ಆಗುತ್ತೆ, ಕಂಪ್ನಿ ಲಾಸ್ ಆಗುತ್ತೆ. ಸೊ ಫೈನಾನ್ಷಿಯಲ್ ಲಾಸಸ್ ತುಂಬ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಹಿಂಗಾಗಿ ಯಾವುದೇ ಹೊಸ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗ್ಬಾರ್ದು. ಇದು ಏನಿದೆ ಶನಿ ರಿಲೇಟೆಡ್ ನನ್ನ ಒಪಿನಿಯನ್ಸ್.